ಪ್ರಪಂಚದಲ್ಲಿ ಎಷ್ಟೋ ನಾವು ಬರುವಾಗ ದ್ವಾಪರಯುಗ ಏನೋ ತ್ರೇತಾಯುಗ ದ್ವಾಪರಯುಗ ಕಲಿಯುಗ ಬಂದ್ಬಿಟ್ಟಿದೆ. ಯುಗನೇ ಬದಲಾವಣೆ ಆಗಿದೆ. ಯುಗನೇ ಬದಲಾವಣೆ ಆದಾಗ ಯುಗ ಧರ್ಮ ಕೂಡ ಬದಲಾವಣೆ ಆಗಿದೆ. ಸೊ ಆವಾಗ ಏನೇನು ಸತ್ಯ ಅಂತಿದ್ರು ಅದೆಲ್ಲ ಇವಾಗ ಸತ್ಯ ಅಲ್ಲ. ನೋಡಿ, ತಾತ್ಕಾಲಿಕ ಸತ್ಯ ಶಾಶ್ವತ ಸತ್ಯ ಅಂತ ಇರುತ್ತೆ. ಈ ತಾತ್ಕಾಲಿಕ ಸತ್ಯ ಅನ್ನೋದು ಬದಲಾವಣೆಗೆ ಒಳಪಡ್ತದೆ. ನಮ್ಮ ಅಜ್ಜರ ಕಾಲದಲ್ಲಿ ಅವ್ರ ಕಾಲದಲ್ಲಿ ಏನೇನು ಮಾಡ್ತಾಯಿದ್ರು ಆಚಾರ, ಅದನ್ನು ಇವಾಗ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಅದೇ ಕನ್ಫ್ಯೂಸ್ ಆಗ್ತಿರೋದು ಜನಕ್ಕೆ.
ಅದಕ್ಕೆಲ್ಲ ಶಾರ್ಟ್ಕಟ್ ಶಾರ್ಟ್ಕಟ್ ಮಾಡಿಕೊಂಡು ಸಂವಿಧಾನನೇ ಬದಲಾವಣೆ ಮಾಡ್ಕೊಂಡು ಬಂದಿದ್ದೀವಲ್ವಾ, ಹಾಗೆ ಆಚಾರಗಳನ್ನು ಬದಲಾವಣೆ ಮಾಡ್ಕೊಂಡು ನಮಗೆ ಬೇಕಾದಾಗೆ ಬೇಕಾದಾಗೆ ಮಾಡಿಕೊಂಡು, ಈ ಬೇಕಾದಾಗೆ ಮಾಡ್ಕೊಂಡು ಬಂದಾಗ ಸಂಸ್ಕಾರದಲ್ಲಿ ಎಷ್ಟೋ ಬದಲಾವಣೆ ಆಗಿ ಬಂದಾಗ ಅದರ ಮೂಲ ಸತ್ವವನ್ನು ನಾವು ಮರ್ತು ಬಿಟ್ಟಿದ್ದೇವೆ. ಯಾರಿಗಾದ್ರೂ ಮಕ್ಕಳಿಗೆ ಕೇಳಿ ಪೂಜೆ ಯಾಕೆ ಮಾಡ್ತಿದ್ದೀಯಾ, ಭಜನೆ ಯಾಕೆ ಮಾಡ್ತಿದ್ದೀಯಾ ಕೇಳಿ, ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು, ಅವ್ರ ಅಜ್ಜ ಮಾಡ್ತಿದ್ರು, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೆ. ಉದ್ದೇಶ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಇವಾಗ ನಮ್ಮ ತಂದೆಯವರು ಕೂಡ ತೀರೋಗಿದ್ದಾರೆ. ಪೂಜೆ ಪಾರಾಯಣ ಬಹಳ ಚೆನ್ನಾಗಿ ಮನಸ್ಸಿಟ್ಟು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಕೊನೆಗೆ ನನ್ನ ಸಂಪರ್ಕ ಬಂದಾಗ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಿದರು. ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಬಂತು ಆವಾಗ ಅವರಿಗೆ. ಇದು ಯಾಕೆ ಮಾಡ್ತಾರೆ, ಇದು ಏನು ಮಾಡ್ತಾರೆ, ಇದು ಯಾಕೆ, ಇದೇನು, ಹೀಗೆ ಮೆಡಿಟೇಷನ್ ಅಂದರೆ ಏನು. ಸೊ ಕೊನೆಗೆ ಅವರ ಕೊನೆಯ ದಿನಗಳಲ್ಲಿ ಪೂಜೆ ಆದಮೇಲೆ ಒಂದು ಕಡೆ ಕೂತ್ಕೊಂಡು ನಾನು ಕೆಲವು ಪಾಯಿಂಟ್ಸನ್ನು ಮಾಡಿಕೊಟ್ಟಿದ್ದೆ, ಅದೆಲ್ಲ ಫೈಲ್ ಮಾಡಿ ಇಟ್ಕೊಂಡಿದ್ರು ಆತ್ಮತತ್ವದ್ದು, ಅದನ್ನೆಲ್ಲ ಕೂತ್ಕೊಂಡು ಓದ್ತಾ ಇದ್ರು. ಸೊ ಸ್ಪಿರಿಚುವಲ್ ನಾಲೆಜ್ ಅನ್ನೋದು ಜೊತೆ ಜೊತೆಯಾಗಿರಬೇಕು, ಆಚರಣೆ ಜೊತೆ, ಪೂಜೆ ಜೊತೆ, ನೀವೇನೇನು ಕಾರ್ಯಕ್ರಮಗಳನ್ನ ಹಾಕೊಳ್ಳಿ ಅದ್ರ ಜೊತೆ ಒಳಗಡೆನೆ ಆ ಸ್ಪಿರಿಚುವಲ್ ಸಾಧನೆಗೂ ಅನುಕೂಲವಾಗುವಂಥದ್ದು ಇರಬೇಕು. ನೀವು ಸುಮ್ಮನೆ ಏನೋ ಮಾಡ್ಕೊಂಡು ಹೋಗ್ತಿದ್ದೀವಿ, ಓದ್ತಾ ಇದ್ದೀವಿ, ಅಲ್ಲಿ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ, ಒಳಗಡೆ ನಿಮಗೆ ಸಾಧನೆಗೆ ಅನುಕೂಲ ಆಗದೆ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಹಾಗೆ ಕನ್ನಡದ ಭಗವದ್ಗೀತೆ Mankuthimmana Kagga ಮೊದಲನೇ ಪದ್ಯ ಓದೋಣ, ಪ್ರಾರ್ಥನೆ ಅವ್ರಿಗೊಂದು ಪುಸ್ತಕ ಕೊಡಿ. ಮೊದಲನೇದು ಮತ್ತು ಕೊನೆಯದು ಎರಡು ಒಟ್ಟಿಗೆ ಓದ್ತೀನಿ.
ಮೊದಲನೇ ಕಗ್ಗ ಶ್ರೀ ವಿಷ್ಣು.
ಓದಿಯಾ?
ನಾವು ಓದ್ತೀನಿ, ನೀವು ಫಾಲೋ ಮಾಡಿ. ಅಲ್ಲಿ ಎಲ್ಲಿ ನಿಮಗೆ ಅರ್ಥ ಆಗಲ್ವೋ ಅಲ್ಲಿ ಚಕ್ ಅಂತ ಕೇಳಿ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮ ಎಂದು ಜನಂ ಆವುದನು ಕಾಣದೊಡಂ ಅಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಶ್ರೀ ವಿಷ್ಣು, ಶ್ರೀ ವಿಷ್ಣು ಅಂದರೆ ನೀವು ಪುರಾಣದ ವಿಷ್ಣು, ಶಂಖಚಕ್ರ, ಆ ಥರ ವೈಕುಂಠವಾಸಿ, ಆ ಥರ ವಿಷ್ಣುನ್ನೂ ತಗೊಳ್ಬೋದು. ಅಥವಾ ಆಧ್ಯಾತ್ಮದಲ್ಲಿ ವಿಷ್ಣು ಅಂದರೆ ಸರ್ವವ್ಯಾಪಿ, ಸರ್ವವ್ಯಾಪಕತ್ವ, ಸರ್ವವ್ಯಾಪಿ ಪರಮಾತ್ಮ ತತ್ವ ಅಂತ, ಆ ಎಲ್ಲ ಕಡೆ ಇರುವಂತಹ ಪರಮಾತ್ಮ ತತ್ವ ಅಂದರೆ ಶ್ರೀ ವಿಷ್ಣು ಅಂತ ತಗೋಬೋದು.
ಎಲ್ಲ ಕಡೆ ಇರ್ತಾರೆ.
ಸೊ ಶ್ರೀ ವಿಷ್ಣು ಆ ಗುಣಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಶ್ರೀ ವಿಷ್ಣು ವಿಶ್ವದ ಆದಿಮೂಲ, ವಿಶ್ವಾದಿಮೂಲ, ವಿಶ್ವದ ಆದಿಮೂಲ. ಈ ವಿಶ್ವ ಎಲ್ಲಿಂದ ಬಂದಿದೆ?
ಅಲ್ಲಿಂದನೇ
ಪರಮಾತ್ಮನಿಂದ ಬಂದಿದೆ, ಪರಮಾತ್ಮ ತತ್ವದಿಂದ ಬಂದಿದೆ. ಆದಿಮೂಲ ಶ್ರೀ ವಿಷ್ಣು ವಿಶ್ವಾದಿಮೂಲ. ಮಾಯಾಲೋಲ, ಮಾಯಾಲೋಲ ಯಾಕೆ ಬಂತು? ನಮಗೆ ಕಾಣುವ ಪ್ರಪಂಚ ಎಲ್ಲ ಮಾಯೆ ಅಂತ ಹೇಳ್ತಾರೆ ಅಧ್ಯಾತ್ಮದಲ್ಲಿ. ಇದು ಮಾಯಾ ಪ್ರಪಂಚ. ಯಾಕೆ ಮಾಯಾ ಪ್ರಪಂಚ?
ಏನು ಕಾಣಲ್ಲ, ಕಾಣಿಸಿದ್ದು ನಿಜ ಅಲ್ಲ.
ಕಾಣ್ತಿರೋದು ನಿಜ ಅಲ್ಲ. ಕರೆಕ್ಟ್, ಕಾಣ್ತಾ ಇರೋದು ನಿಜ ಅಲ್ಲ. ಯಾಕೆ ನಿಜ ಅಲ್ಲ ಅಂದರೆ ನೋಡಿ, ನನಗೆ ಈಗ ಒಂದು 65 ವರ್ಷ ಅಂತ ಇಟ್ಕೊಳ್ಳಿ. 70 ವರ್ಷದಿಂದ ನಾನಿದ್ನಾ? ಇನ್ನೊಂದು 40 ವರ್ಷ ಆದಮೇಲೆ ನಾನಿರ್ತೀನಾ? ಇಲ್ಲ. ಮಧ್ಯದಲ್ಲಿ ಇರೋ ಥರ ಇದ್ದೀನಿ, ಪ್ರತಿ ಕ್ಷಣನೂ ಬದಲಾವಣೆಗೆ ಒಳಪಡ್ತಾ ಇದ್ದೀನಿ. ಸ್ಟೋನ್ ಥರ ನಾನಿಲ್ಲ, ಪ್ರತಿ ಕ್ಷಣನೂ ಬದಲಾವಣೆ ಆಗ್ತಾ ಇದ್ದೀನಿ. 60-70 ವರ್ಷದಿಂದ ನಾನಿರಲಿಲ್ಲ, ಇನ್ನೊಂದು 40 ವರ್ಷ ಆದಮೇಲೆ ನಾನಿರಲ್ಲ. ಈ ಮಧ್ಯದಲ್ಲಿ ಇರೋ ಥರ ಇದ್ದೀನಿ, ಒಂದು ದಿವಸ ಇರಲ್ಲ. ಹೀಗೇನೆ ನಮ್ಮ ಅಜ್ಜ, ನಮ್ಮ ತಾತ, ಮುತ್ತಜ್ಜ ಎಲ್ಲ ಬಂದು ಇದ್ದು ಹೋಗಿದ್ದಾರೆ. ನಮ್ಮ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಅವರೆಲ್ಲ ಬಂದು ಹೋಗ್ತಾರೆ. ಕಾಲಗರ್ಭದಲ್ಲಿ ಇದೆಲ್ಲ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಆದ್ದರಿಂದ ಯಾವುದು ಶಾಶ್ವತ ಅಲ್ಲ, ಇದು ಮಾಯೆ.
ಅಲ್ಲ, ಮಾಯೆ
ಯಾ ಮಾ ಸ ಮಾಯೆ, ಯಾವುದು ಇಲ್ಲವೋ, ಯಾವುದು ಇಲ್ಲವೋ ಅದು ಮಾಯೆ.
ಅದು
ಈಗ ನಮಗೆ ಕಾಣ್ತಾ ಇರೋದು ಕಣ್ಣಿಗೆ ಕಿವಿಗೆ ಕೇಳ್ತಾರೆ ಅಷ್ಟೇ. ನಮ್ಗೆ ಕಣ್ಣಿಗೆ ಕಿವಿಗೆ ಅಲ್ಲದೆ ಬೇರೆ ಸಂಬಂಧ ಪಡದೇ ಇರೋದು, ನಮಗೆ ನೋಡ್ಲಿಕ್ಕೆ ಆಗದೆ ಇರೋದು ಪ್ರಪಂಚದಲ್ಲಿ ಬೇಕಾದಷ್ಟಿದೆ.
ಏನೋ ಇದೆ.
ಅದು ನಮ್ಮ ಗೋಚರಕ್ಕೆ ಬರಲ್ಲ. ಅಗೋಚರ ಅಂತೀವಿ, ವಿಧಿ ಅಂತೀವಿ, ದೇವರು ಅಂತೀವಿ.
ಸೊ ಆ ಪರಮಾತ್ಮ ತತ್ವ ಏನು ಮಾಡ್ತಾ ಇದೆ, ಈ ಮಾಯೆಯನ್ನು ಸೃಷ್ಟಿ ಮಾಡಿ ಇಲ್ಲಿ ಮಾಯಾಲೋಲನಾಗಿದ್ದಾನೆ. ಮಾಯಾಲೋಲ ನಮ್ಮ ಮೂಲಕ ವಿಹರಿಸ್ತಾ ಇದ್ದಾನೆ ಪರಮಾತ್ಮ ತತ್ವ. ನಾವು ಸಂತೋಷ ಪಡ್ತಾ ಇದ್ರೆ ಪರಮಾತ್ಮ ತತ್ವ ನಮ್ಮ ಮೂಲಕ ಸಂತೋಷ ಪಡ್ತಾ ಇದ್ದಾನೆ. ನಾವು ದುಃಖ ಪಡ್ತಾ ಇದ್ರೆ ಪರಮಾತ್ಮ ತತ್ವ ನಮ್ಮ ಮೂಲಕ ದುಃಖಕ್ಕೆ ಒಳಗಾಗಿದ್ದಾನೆ. ಆ ಪರಮಾತ್ಮ ತತ್ವದಲ್ಲಿ ಯಾವ ಬದಲಾವಣೆ ಇಲ್ಲ. ನಮ್ಮ ಮೂಲಕ ಬಂದಾಗ ಕೆಲವರಿಗೆ ಜಾಸ್ತಿ ಸುಖ, ಕೆಲವರಿಗೆ ಜಾಸ್ತಿ ದುಃಖ, ಕೆಲವರಿಗೆ ಸ್ವಲ್ಪ ಸುಖ ಸ್ವಲ್ಪ ದುಃಖ. ಹೇಳಿದ್ನಲ್ಲ, 0 ಬಲ್ಬು, 15 ಕ್ಯಾಂಡ್ಲು, 45 ಕ್ಯಾಂಡ್ಲು, 60 ಕ್ಯಾಂಡ್ಲು, 100 ವ್ಯಾಟ್ಸ್. ಈ ಥರ ನಮ್ಮ ಮೂಲಕ ಪರಮಾತ್ಮ ತತ್ವ ಕೆಲಸ ಮಾಡ್ತಾ ಇದ್ದಾಗ ಬೇರೆ ಬೇರೆ ಏನು ಪ್ರಪೋರ್ಷನಲ್ಲಿ ನಮ್ಮ ಎಕ್ವಿಪ್ಮೆಂಟು ತುಂಬ ಸಾತ್ವಿಕ ಆಗಿದ್ದರೆ ಪರಮಾತ್ಮ ತತ್ವ ಹೆಚ್ಚು ನಮ್ಮ ಮೂಲಕ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಾನು ನನ್ನ ಹೆಂಡತಿ ಮಕ್ಕಳು ಇದೆಲ್ಲ ಸ್ವಲ್ಪ ಬಂದು ಹೋಗೋದು, ನೋಡೋಣ, ನಾನು ದೇವ್ರ ಥರ ಎಲ್ಲರಿಗೋಸ್ಕರ ಕೆಲಸ ಮಾಡೋಣ, ಎಲ್ಲರಿಗೋಸ್ಕರ ಇದು ಮಾಡೋಣ, ಕಷ್ಟಪಡೋಣ. ನರೇಂದ್ರ ಮೋದಿ ಪರಮಾತ್ಮ ತತ್ವ ಅಂಥವ್ರ ಹತ್ರ ಜಾಸ್ತಿ ಪ್ರಪೋರ್ಷನಲ್ಲಿ ಕೆಲಸ, 1000 ವ್ಯಾಟ್ಸ್ ಅಂತ ಹೇಳಿ. ಅರ್ಥ ಆಯ್ತಾ? ಎಲ್ಲರಿಗೋಸ್ಕರ ಕೆಲಸ ಮಾಡೋದು, ವಿಸ್ತಾರವಾಗಿ ಬಿಡೋದು. ಭಗವಂತ ಜಾಸ್ತಿ ಅವ್ರ ಮೂಲಕ ಬೆಳಗ್ತಾ ಇರ್ತಾನೆ. ನಾನು, ನನ್ನ ಹೆಂಡತಿ, ನನ್ನ ಮಗ, ನಂದು, ಇನ್ನು ನನ್ನ ನಾಯಿ, ಇದು ಬಿಟ್ಟರೆ ಸ್ವಲ್ಪ ಕಡಿಮೆ. ಅಲ್ಲೂ ಭಗವಂತ ಇರ್ತಾನೆ, ಕಡಿಮೆ ಪ್ರಪೋರ್ಷನಲ್ಲಿ ಇರ್ತಾನೆ. ಸೊ ನಾವು ಜ್ಞಾನಿಗಳು, ಸಾಧುಗಳು, ಸನ್ಯಾಸಿಗಳು ಅವ್ರ ಹತ್ರ ಯಾಕೆ ಹೋಗ್ತಾರೆ? ಅಲ್ಲಿ ಭಗವಂತ ಜಾಸ್ತಿ ಅವ್ರ ಮೂಲಕ ಹೇಗೆ ಅಂದರೆ ಶುದ್ಧ ಸತ್ವದಲ್ಲಿರ್ತಾರೆ. ಯಾರು ಹತ್ರ ಬಂದರೂ ಕೂಡ ಇವ್ರಿಗೆ ಒಳ್ಳೇದಾಗಲಿ, ದೇವರೇ ಇವಳು ಒಳ್ಳೇದು ಮಾಡು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇರ್ತಾರೆ ಅವರು. ಸೊ ಶ್ರೀವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ. ಸೊ ನಮ್ಮ ಎಲ್ಲರ ಮೂಲಕವಾಗಿ ಭಗವಂತ ಪರಮಾತ್ಮ ತತ್ವ ಲೋಲನಾಗಿದ್ದಾನೆ, ವಿಹರಿಸ್ತಾ ಇದ್ದಾನೆ. ಅವ್ರನ್ನೇನಂತ ಕೇಳ್ತೀರಾ? ದೇವ ಅಂತ ಹೇಳ್ತೀರಾ, ದೇವರು ಅಂತ ಹೇಳ್ತೀರಾ. ಸರ್ವೇಶ, ಎಲ್ಲರಿಗೂ ಒಡೆಯ ಅವನು ಅಂತ ಹೇಳ್ತೀರಾ. ಪರಬ್ರಹ್ಮ, ಪರಬೊಮ್ಮ ಅಂದರೆ ಪರಬ್ರಹ್ಮ ಎಂದು ಅಂತ ಜನರು ಯಾವುದನ್ನು ಕಾಣದೊಡಂ, ಕಾಣದಿದ್ರು ದೇವ್ರು ಕಾಣ್ತಾರ ನಿಮಗೆ? ಕಾಣಲ್ಲ. ಆದರೂ ಕೂಡ ಕಾಣದೊಡಂ ಅಳ್ತಿಯಿಂ ನಂಬಿಹುದೋ, ಭಕ್ತಿಯಿಂದ ನಂಬಿದ್ದಾರೆ.
ಕಾಣದಿದ್ರೂ ಕೂಡ ಭಕ್ತಿಯಿಂದ ನಂಬಿದ್ದಾರೆ. ಆ ವಿಶೇಷಕ್ಕೆ ನಮಿಸೋ ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು. ವಿಚಿತ್ರ, ಚಿತ್ರ ಅಂದರೆ ನಾವು ನೋಡ್ಬೋದು ಚಿತ್ರ, ದೇವರು ಚಿತ್ರಿಸ್ಲಿಕ್ಕಾಗಲ್ಲ, ವಿಚಿತ್ರ. ಸೊ ಆ ವಿಚಿತ್ರಕ್ಕೆ ನಮಿಸು. ನಮಗೆ ಕಾಣಲ್ಲ, ಒಡೆಯ, ದೇವ, ಆದಿಮೂಲ, ಮಾಯಾಲೋಲ, ಸರ್ವವ್ಯಾಪಿ, ಈ ಥರ ಇದ್ದಾರೆ ಅಂದ್ಕೊಂಡು ಭಕ್ತಿಯಿಂದ ನಮಿಸು. ಇದು ಮೊದಲನೇ ಪದ್ಯ.